ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ತನ್ನ ತಾಯಿಗೋಸ್ಕರನೇ ಆರಾಧನಾ ತನ್ನ ಕಿಡ್ನಿಯನ್ನೇ ತ್ಯಾಗ ಮಾಡಿಬಿಟ್ಲು. ಎಂತಹ ದೇವ್ರಂತ ಮಗಳೆತ್ತಿದ್ದಾಳೆ ಅಂತ ಹೇಳ್ಬೋದು ರೇವತಿ ಆಂಟಿ. ಆದರೆ ಪಾಪ ಆರಾಧನಾ ಕಷ್ಟ ತೀರ್ತಾನೆ ಇಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾನೆ ಇದೆ. ಆದರೆ ಅವಳ ಕಷ್ಟಗಳಿಗೆ ಫುಲ್ ಸ್ಟಾಪೇ ಇಲ್ವಾ? ಯಾವತ್ತೂ ಕೂಡ ಹೆಗ್ಲಿಗೆ ಹೆಗ್ಲಿಗಾಗಿ ಕೊಡ್ತಿದ್ದಂಥ ಸುಶಾಂತ್ ಕೂಡ ಜೀವನದಿಂದ ದೂರ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಅದಕ್ಕೆ ಕಾರಣ ಅವ್ರದ್ದೇ ಆದ ಕಾರಣಗಳಿದೆ. ಖಂಡಿತ ಸತ್ಯ ಗೊತ್ತಾದರೆ ಆರಾಧನಾ ಮನಸ್ಸಿಗೆ ಆಘಾತ ಆಗುತ್ತೆ. ಆರಾಧನಾ ಖುಷಿಯಾಗಿರಬೇಕು ಅನ್ನೋ ಒಂದೇ ಒಂದು ಮನಸ್ಥಿತಿ ಸುಶಾಂತ್ ಅವರಿಂದ ದೂರ ಆಗುವ ಹಾಗೆ ಮಾಡ್ತಿದೆ. ಆದರೆ ಅದೆಲ್ಲದಕ್ಕೂ ಮೊದಲಾಗಿ ಆರಾಧನಾ ತನ್ನ ಆರ್ಗನ್, ತನ್ನ ಕಿಡ್ನಿನೇ ತನ್ನ ಅಮ್ಮನಿಗೋಸ್ಕರ ತ್ಯಾಗ ಮಾಡ್ತಿದ್ದಾಳೆ. ಇಂಥ ಮಗಳು ಸಿಗೋದು ತುಂಬಾ ಕಷ್ಟ. ಆದರೆ ಈ ಒಂದು ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ಈ ಕಡೆ ಸುಶಾಂತ್ ಕೂಡ ದುಡ್ಡು ಹೇಗೆ ಬಂತು ಅಂತ ಕೇಳಿದಾಗ ಆರಾಧನಾ ಆಡಿದ ಆ ಮಾತು ಕಾವ್ಯ ತಂದೆ ದೊಡ್ಡಪ್ಪ ಕೊಟ್ಟರು ಅಂತ, ಅದನ್ನು ನಂಬೋದು ಅಸಾಧ್ಯವಾಗತ್ತೆ. ಜೊತೆಗೆ ಈ ಕಡೆ ಆರಾಧನಾಗೆ ಸುಶಾಂತ್ಗೆ 1 ಲಕ್ಷ ರೂಪಾಯಿ ಕೊಡಬೇಕು ಅನ್ನೋದು ಗೊತ್ತದ. ಹಾಗಾಗಿ ಅಡ್ರೆಸ್ಗೆ ಹೋಗಿ ನಿಮ್ಗೆ 1 ಲಕ್ಷ ರೂಪಾಯಿ ಸಿಗುತ್ತೆ ಅಂತ ಹೇಳಿ ಹೊರಟೇ ಬಿಡ್ತಾಳೆ. ಈ ದುಡ್ಡೆಲ್ಲ ಹೇಗೆ ಬಂತು ರಾತ್ರಿ ರಾತ್ರಿ ಅನ್ನೋ ಕನ್ಫ್ಯೂಷನಲ್ಲಿ ಸಿಕ್ಕಾಕೊಂಡಿರೋ ಸುಶಾಂತ್ಗೆ ಫೈನಲಿ ಅದರ ಸುಳಿವು ಸಿಕ್ಕೇ ಬಿಡುತ್ತೆ. ಹೋಗೋ ದಾರಿಲಿ ಕಾವ್ಯ ತಂದೆನ ನೋಡಿ ಮಾತಾಡಿಸಿ, ಅಂಕಲ್ ನಿಮ್ಮಿಂದ ತುಂಬಾ ಹೆಲ್ಪ್ ಆಯಿತು, ಪಾಪ ರೇವತಿ ಆಂಟಿ ಸತ್ತು ಹೋಗ್ತಿದ್ರು, ಅವ್ರಿಗೆ ಆಪ್ರೇಷನ್ ಆಯಿತು ನೀವು ಕೊಟ್ಟಿರೋ ದುಡ್ಡಿಂದ, ಅವ್ರು ತುಂಬ ಕಷ್ಟದಲ್ಲಿದ್ದರು ಆರಾಧನಾ ಅವರು ಅಂತದಾಗಿ, ಏನಪ್ಪ ಹೇಳ್ತಿದ್ಯಾ ನೀನು, ನಾನು ದುಡ್ಡು ಕೊಡಲಾ, ನನ್ನ ಹತ್ರ ಎಲ್ಲಿದೆ ಅಪ್ಪ, ನಾನು ಏನೂ ದುಡ್ಡು ಕೊಟ್ಟಿಲ್ವಲ್ಲ ಅಂದಾಗ ಹೇಳಿದ್ರಲ್ವ ಆರಾಧನಾ ಅವರು ನೀವೇ ದುಡ್ಡು ಕೊಟ್ಟಿದ್ದೀರಾ ಅಂತ ಅಂದಾಗ, ಇಲ್ಲಪ್ಪ ನನಗೆ ಯಾವ ದುಡ್ಡು ಕೊಟ್ಟಿಲ್ಲ, ನನಗೇನೂ ಕೂಡ ಗೊತ್ತಿಲ್ಲ ಅಂತಿದ್ದಾಗೆ ಸುಶಾಂತ್ಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಆರಾಧನಾ ಅವರು ಸುಳ್ಳು ಹೇಳಿದ್ರು, ನನಗೂ ಕೂಡ ಹಾಗೆ ಅನ್ನಿಸ್ತಿತ್ತು. ರಾತ್ರೋರಾತ್ರಿ ದುಡ್ಡು ಹೇಗೆ ಸಿಕ್ತು, ಅವ್ರು ನೋಡಿದ್ರೆ ಏನೋ ತೊಂದರೆಲಿ ಸಿಗಾಕೊಂಡಿದ್ದಾರೆ ಅನಿಸುತ್ತೆ, ಏನೋ ಖಂಡಿತ ತೊಂದರೆ ಮಾಡ್ಕೊಂಡಿದ್ದಾರೆ 5 ಲಕ್ಷ ರೂಪಾಯಿಗೋಸ್ಕರ ಅಂತ ಅಂದ್ಕೊಂಡು ಏನಾಗಿರ್ಬೋದು, ಏನು ಹೇಗೆ ತಿಳ್ಕೊಳ್ಳೋದು ಅಂತ ಅಂದ್ಕೊಂಡು ಫೋನ್ ಮಾಡ್ತಾನೆ. ಫೋನ್ ಸ್ವಿಚ್ ಆಫ್ ಬರ್ತಿದೆ, ಫೋನ್ ರಿಸೀವ್ ಮಾಡ್ತಿಲ್ಲ. ಈ ಕಡೆ ಪುರ್ಷಿ ಅವ್ರನ್ನ ಫೋನ್ ಮಾಡ್ತಾರೆ, ಅಲ್ಲೋಗಿರ್ಬೋದಾ ಅಂತ, ಅಲ್ಲಿ ಸಿಗ್ತಿಲ್ಲ. ನಂತರ ಈ ಕಡೆ ಆಫೀಸಲ್ಲಿ ಚಾಂದಿನಿ ಮೇಡಮ್ ಮಾಡ್ತಾರೆ, ಅಲ್ಲಿ ಸಿಗ್ತಿಲ್ಲ. ರಾಹುಲ್ಗೆ ಮಾಡ್ತಾರೆ, ಅಲ್ಲೂ ಕೂಡ ಇಲ್ಲ. ಎಲ್ಲೂ ಕೂಡ ಇಲ್ಲದೆ ಇದ್ದಾಗ ಏನಾಗಿರ್ಬೋದು, ಅದ್ರ ತೊಂದರೆಯಲ್ಲೇ ಸಿಕ್ಕಾಕೊಂಡಿದ್ದಾರೆ, ಎಲ್ಲಿ ಏನು ಅಂತ ತಿಳ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಪೆಚಾಡ್ತಿದ್ದಾರೆ ದೊಡ್ಡಪ್ಪ ಹಾಗೆ ಸುಶಾಂತ್ ಇಬ್ಬರು ಕೂಡ. ಆದರೆ ಇಲ್ಲಿ ಸುಶಾಂತ್ ಅತ್ತೆ ಮಗಳು ಬಂದಿದ್ದಾಳೆ, it means ಮಾವನ ಮಗಳು ದಿಶಾ ಬಂದಿದ್ದಾಳೆ. ದಿಶಾಗೆ ಸುಶಾಂತ್ ಅಂದರೆ ಪಂಚಪ್ರಾಣ. ಈ ಕಡೆ ದಿಶಾಂತ್ ಸುಶಾಂತ್ನೇ ಮದುವೆ ಆಗೋದು ಅಂತ ಅಂದ್ಕೊಂಡಿದ್ದೆ, ಅತ್ತೆ ಹತ್ರ ಬಂದು ಕೇಳ್ತಿದ್ದಾಳೆ ಸುಶಾಂತ್ ಎಲ್ಲಿ, ನಾನೇ ಹೋಗಿ ಸುಶಾಂತ್ನ ಕರ್ಕೊಂಡು ಬರ್ತೀನಿ, ಅವನಿಗೂ ನಾನಂದರೆ ತುಂಬಾ ಇಷ್ಟ, ನೀವೇ ಅಲ್ವಾ ಹೇಳ್ತಿದ್ದಳು ಯಾವಾಗಲೂ ಕೂಡ ಸೊಸೆ ಸೊಸೆ ನೀನು ಸುಶಾಂತ್ ಗಂಡ ಹೆಂಡ್ತಿ ಅಂತ, ಇವತ್ತು ನೋಡಿದ್ರೆ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಸಾವಿತ್ರಿ ಅವ್ರ ಹತ್ರ, because ಅವ್ರ ಮನ್ಸಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ತನ್ನ ಮಗ ಆರಾಧನನ ಲವ್ ಮಾಡ್ತಿದ್ದಾನೆ ಅಂತ. ಆದರೆ ಈ ವಿಷಯ ಅವರಿಂದ ಹೇಳೋಕ್ಕಾಗ್ತಿಲ್ಲ. ಈ ಕಡೆ ಅಯ್ಯೋ ಪಾಪ ಅದಕ್ಕೆಗೆ ಬೇರೆ ಯಾವುದೋ ದೊಡ್ಡ ಮನೆಯಿಂದ ಹುಡುಗಿನ ತಂದು ಮದುವೆ ಮಾಡಬೇಕು ಅಂತ ಅನಿಸುತ್ತೆ. ನೀನೇ ರೀ ಈ ರೀತಿ ಮಾತಾಡ್ತಿದ್ಯಾ? ಪಾಪ ಅವ್ರ ಮಗ ಅವ್ರಿಷ್ಟ ಅಂತಿದ್ರೆ ಅಯ್ಯೋ ಏನು ಈ ರೀತಿ ಮಾತಾಡ್ತಿದ್ಯಾ ಅಂತ ಅದಕ್ಕೆಗೆ ಹೇಳ್ತಿದ್ದಾರೆ ಸಾವಿತ್ರಿ ಅವರು. ಜೊತೆಗೆ ದಿಶಾ ಮನಸ್ಸಿಗೆ ನೋವು ಮಾಡೋದು ಇಷ್ಟ ಇಲ್ಲ. ಈ ಕಡೆ ಅಮ್ಮು ಕೂಡ ಫುಲ್ ಖುಷಿ ಪಡ್ತಿದ್ದಾಳೆ, ಸರಿಯಾಗಿ ಆಗ್ತದೆ, ಇದೇ ಆಗಬೇಕು ಅಂತ. ಈ ಕಡೆ ದಿಶಾ ಅಂತೂ ನೋಡಿ ಅತ್ತ, ನಾನು ಅವನ್ನೇ ಮದುವೆ ಆಗೋದು, ಅವನ್ನ ಮದುವೆ ಆಗಲಿಲ್ಲ ಅಂದರೆ ನಾನು ಯಾವುದೇ ಕಾರಣಕ್ಕೂ ಯಾರನ್ನ ಕೂಡ ಮದುವೆ ಆಗಲ್ಲ. ನಾನು ಏನಾದರೂ ಪ್ರೀತಿಸ್ತಿದ್ದೀನಿ, ನಾನು ಮದುವೆ ಆಗ್ತೀನಿ ಅಂತ ಗೊತ್ತಾದರೆ ಸುಶಾಂತ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅವನಿಗೂ ಕೂಡ ನಾನಂದರೆ ತುಂಬಾ ಇಷ್ಟ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಅಮ್ಮು ಬಂದಿದೆ, ಏನಾ ದಿಶಾ ನಾಳೆನೇ ಹೊರಟೋಗ್ಬಿಡ್ತಿದ್ಯಾ ನೀನು? ಇಲ್ಲ ಅಲ್ವಾ, ಇಲ್ಲೇ ಇರ್ತೀಯ ಅಲ್ವಾ, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ಯಾ? ಅಮ್ಮ ಹೇಳ್ತಿದ್ದಾರಲ್ವ ಸುಶಾಂತ್ ಬಂದಮೇಲೆ ಮಾತಾಡಬೇಕು ಅಂತ, ಸುಶಾಂತ್ ಬಂದಮೇಲೆ ಮಾತಾಡೋಣ, ನೀನೇನು ಎಲ್ಲೂ ಹೋಗ್ತಿಲ್ಲ ತಾನೆ, ಇಲ್ಲೇ ಇರ್ತೀಯ ತಾನೆ, ಸ್ವಲ್ಪ ನಿಧಾನಕ್ಕೆ ಎಲ್ಲ ಸರಿ ಹೋಗಲಿ, ಕೂತು ಮಾಡಿ ಮಾತಾಡೋಣ ಅಂತ ಹೇಳಿ ಸಮಾಧಾನ ಮಾಡಿ ದಿಶಾನೇನೋ ಕಳಿಸ್ತಾಳೆ ಅಮ್ಮು. ನಂತರ ಈ ಕಡೆ ಅಮ್ಮು ಹತ್ರ ಅಮ್ಮ ಮಾತಾಡ್ತಿದ್ದಾರೆ, ನಿನ್ಗೆ ಗೊತ್ತಿಲ್ಲ ಅಮ್ಮು, ದಿಶಾ ನೋಡಿದ್ರೆ ಈ ರೀತಿ ಹೇಳ್ತಿದ್ದಾಳೆ, ಆದರೆ ಈ ಕಡೆ ಸುಶಾಂತ್ ಮನಸ್ಸಲ್ಲಿ ಬೇರೆಯೇ ಹುಡುಗಿದ್ದಾಳೆ, ಅವ್ನು ಬೇರೆಯವ್ರನ್ನೇ ಪ್ರೀತಿ ಮಾಡ್ತಿದ್ದಾನೆ ಅಂದಾಗ ನನಗೂ ಗೊತ್ತಿದೆ ಅಮ್ಮ, ನೀನು ಮಾತಾಡ್ದಾಗಲೇ ನನಗೆ ಗೊತ್ತಾಯಿತು, ಆ ವಿಷಯನ ನೀನು ದಿಶಾ ಮುಂದೆನೇ ಹೇಳ್ಬಿಡ್ಬೇಕಿತ್ತಲ್ವ ಅಂದಾಗ, ಇಲ್ಲ ಅಮ್ಮ, ಅವಳು ತುಂಬಾ ದಿಶಾ ಸುಶಾಂತ್ನ ಹಚ್ಕೊಂಡಿದ್ದಾಳೆ, ನಿನಗೆ ಗೊತ್ತಿದೆ ಅಲ್ವಾ ದಿಶಾ ಯಾವ ರೀತಿ ಅಂತ, ಒಂದು ಮಗು ಥರ ಒಂದು ಹಠ ಮಾಡಿದ್ರೆ ಅವಳಿಗೆ ಅದೇ ಬೇಕು, ಇಲ್ಲ ಅಂದರೆ ಖಂಡಿತ ಅವಳು ಹಠನ ಬಿಡೋದಿಲ್ಲ, ತುಂಬಾ ಹಠ ಮಾಡಿಬಿಡ್ತಾಳೆ, ಎಲ್ಲರಿಗೂ ವಿಷಯ ಗೊತ್ತಾಗುವಾಗ ಮಾಡಿಬಿಡ್ತಾಳೆ, ಆಮೇಲೆ ತಪ್ಪಾಗ್ಬಿಡುತ್ತೆ, ಏನಾದರೂ ಅವ್ರಿಗೆ ಗೊತ್ತಾಗ್ಬಿಟ್ರೆ ಈಗ ತಾನೇ ಅಪ್ಪ ಮಗ ಒಂದಾಗ್ತಿದ್ದಾರೆ, ನನ್ನ ಮಗ ಜವಾಬ್ದಾರಿ ಬಂದಿದೆ, ರೆಸ್ಪಾನ್ಸಿಬಲ್ ಆಗಿದ್ದಾನೆ ಅಂತ ಅವ್ರಿಗೂ ಕೂಡ ಖುಷಿ ಇದೆ, ಅದ್ರ ನಡುವೆ ಇಂಥದ್ದು ಏನಾದರೂ ನಡೆದೋಗ್ಬಿಟ್ರೆ ಖಂಡಿತ ಅದನ್ನು ಸಹಿಸ್ಕೊಳ್ಳೋಕೆ ಅವರಿಂದ ಆಗೋದಿಲ್ಲ, ಇದು ಯಾವುದೇ ಕಾರಣಕ್ಕೂ ಅವ್ರ ತನಕ ವಿಷಯ ಹೋಗಬಾರ್ದು ಅಂದಾಗ, ಅಯ್ಯೋ ಅಮ್ಮ ಏನೂ ವರಿ ಮಾಡ್ಕೋಬೇಡ ನೀನು, ನಾನು ದಿಶಾ ಹತ್ರ ಹೋಗಿ ಮಾತಾಡ್ತೀನಿ ಅಂದಾಗ, ನಾನೇ ಮಾತಾಡ್ತಿದ್ದೆ ಆದರೆ ಬೇಡ, ಇವಾಗ ತಾನೇ ಬಂದಿದ್ದಾಳೆ, ತುಂಬ ನೋವು ಮಾಡ್ಕೊಂಡ್ಬಿಡ್ತಾಳೆ, ಆಮೇಲೆ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅಂತ ನಾನು ಸುಮ್ಮನೆ ಅದೇ ಸಮಯ ಬಂದಾಗ ಹೇಳಬೇಕು ಅಂತ ಅಂದಾಗ, ಇಲ್ಲ ಅಮ್ಮ ನನಗೆ ಗೊತ್ತಿದೆ ದಿಶಾ ಹತ್ರ ಹೇಗೆ ಹೇಳಬೇಕು ಅಂತ, ಈಗಲೇ ಹೇಳಬೇಕಲ್ವ, ಆಗ ಅವಳ ಮೈಂಡ್ ಕೂಡ ಪ್ರಿಪೇರ್ ಆಗುತ್ತೆ, ಅವಳು ಒಳ್ಳೆ ಮೂಡಲ್ಲಿರೋದು ನೋಡಿ ವಿಷಯ ಹೇಳೋಣ, ಅವಳು ಕೂಡ ಅರ್ಥ ಮಾಡ್ಕೋತಾಳೆ ಅಂತ ಹೇಳ್ತಾಳೆ ಅಮ್ಮು. ನಂತರ ಈ ಕಡೆ ದಿಶಾ ಯೋಚನೆ ಮಾಡ್ತಿದ್ದಾಳೆ, ಏನಿದು ಅತ್ತೆ ಯಾಕೆ ಆ ರೀತಿ ಹೇಳಿದರು ಮದುವೆ ವಿಷಯದಲ್ಲಿ, ಅವ್ರಿಗೆ ನಾನಂದರೆ ಇಷ್ಟ ಅಲ್ವಾ, ಸೊಸೆ ಮಾಡ್ಕೋಬೇಕು ಅನ್ನಿಸ್ತಿಲ್ವಾ, ಹಾಗಿದ್ರೆ ಬೇರೆ ಯಾವುದಾದ್ರೂ ಹುಡುಗಿನ ನೋಡ್ತಿದ್ದಾರಾ ಅಥವಾ ಸುಶಾಂತ್ ಬೇರೆ ಯಾರಾದರೂ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ರೆ ಅಷ್ಟರಲ್ಲಿ ಅಮ್ಮು ಬರ್ತಾಳೆ. ಅಯ್ಯೋ ದಿಶಾ, ಯಾಕೆ ಇದನ್ನೆಲ್ಲ ಯೋಚನೆ ಮಾಡ್ತಿದ್ಯಾ, ಅಮ್ಮ ಹೇಳಿದಾರೆ ತಾನೇ ಸುಶಾಂತ್ ಬರಲಿ ಆಮೇಲೆ ಮಾತಾಡೋಣ ಅಂತ, ಅದಕ್ಕೋಸ್ಕರ ಅಷ್ಟೇ, ಅವ್ರ ಮನಸ್ಸು ಕೂಡ ಸರಿ ಇಲ್ಲ ಅಲ್ವಾ, ಮಗ ಇಲ್ಲದೆ ಮಗ ಬರ್ತಿದ್ದಾಗೆ ಕೂತು ಮಾತಾಡಿ ನಿಮ್ಮಿಬ್ಬರು ಮದುವೆ ಖಂಡಿತ ಆಗತ್ತೆ, ನೀನೇ ನನ್ನ ತಮ್ಮನಿಗೆ ಗುಡ್ ಪೇರ್, ನೀನು ಮದುವೆ ಆಗೋದು ನನಗೂ ಕೂಡ ಇಷ್ಟ, ಏನೂ ಯೋಚನೆ ಮಾಡಬೇಡ, ಸುಶಾಂತ್ಗೂ ಕೂಡ ಖಂಡಿತ ನೀನು ಇಷ್ಟ ಇರ್ತೀಯ, ಅವನು ಒಮ್ಮೆ ಮನೆಗೆ ಬರಲಿ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ, ಬರಲಿ ಬರಲಿ ನೀನು ಎಷ್ಟು ಅಂತ ಗೊತ್ತು, ಆ ಸುಶಾಂತ್ ನಿನ್ನ ನಡುವೆ ಪ್ರೀತಿ ಕಳ್ಕೊಂಡು ಒದ್ದಾಡ್ಬಿಡ್ಬೇಕು, ನಾನು ಅಂದ್ಕೊಂಡಿದ್ದ ಕೆಲಸ ಆಗಬೇಕು ಅಷ್ಟೇ ಸಾಕು ಅಂತ ಹೇಳಿ ಮನಸ್ಸಲ್ಲಿ ಖುಷಿ ಪಡ್ತಿದ್ದಾಳೆ. ನಂತರ ಈ ಕಡೆ ಎಲ್ಲಿ ಹೋದ್ರು ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಆರಾಧನಾ ಹಾಸ್ಪಿಟಲ್ಗೆ ಹೋಗಿದ್ದಾಳೆ. ಡಾಕ್ಟರ್ ಹತ್ರ ಕಿಡ್ನಿಗೆ ಆಪ್ರೇಷನ್ಗೆ ಸಿಗ್ನೇಚರ್ ಹಾಕೊಡ್ತಿದ್ದಾಳೆ. ಯಾವುದೇ ರೀತಿ ಪ್ರೆಷರ್ ಇಲ್ಲ ಅಲ್ವಾ ಅಂದಾಗ ಯಾವುದೇ ರೀತಿ ಪ್ರೆಷರ್ ಇಲ್ಲ ಸರ್, ನಾನೇ ಇಚ್ಛೆಪಟ್ಟು ಕೊಡ್ತಿದ್ದೀನಿ ಅಂತ ಹೇಳ್ತಾಳೆ. ಅಮ್ಮನ ಆಪ್ರೇಷನ್ಗೋಸ್ಕರ ದುಡ್ಡು ತೊಗೊಂಡಿದ್ದಾಳೆ. ಅಮ್ಮನ ಹತ್ರ ವಿಷಯ ಹೇಳಿಲ್ಲ ಅಂತ ತುಂಬ ನೋವು ಮಾಡ್ಕೊತಿದ್ದಾಳೆ. ನಂತರ ಈ ಕಡೆ ಆರಾಧನನ ಆಟೋ ಡ್ರೈವರ್ ಮಾಮೂಲಿ ಯಾವಾಗಲೂ ಒಬ್ಬರು ಸಿಗ್ತಾರಲ್ವ, ಅವರೇ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅದೇ ಆಟೋ ಡ್ರೈವರ್ ಬರ್ತಿದ್ದಾಗೆ ಸುಶಾಂತ್ ನೋಡಿ, ನೀವು ಆರಾಧನಾ ಅವ್ರ ಫ್ರೆಂಡ್ ಅಲ್ವಾ ಅಂತ ಹೇಳ್ತಾರೆ. ಜೊತೆಗೆ ಇವಾಗ ತಾನೇ ನೀವು ಕೂಡ ಹಾಸ್ಪಿಟಲ್ಗೆ ಹೋಗಬೇಕು ಅನ್ಸುತ್ತಲ್ವ, ಬನ್ನಿ ಹಾಸ್ಪಿಟಲಿಗೆ ನಾನೇ ಡ್ರಾಪ್ ಮಾಡ್ತೀನಿ ಅಂತಿದ್ದಾರೆ. ಈ ಮಾತನ್ನು ಕೇಳಿ ಸುಶಾಂತ್ಗೆ ಶಾಕ್ ಆಗ್ತದೆ. ಏನಿದು ಅಂದಾಗ ಈಗ ತಾನೇ ಆರಾಧನಾ ಅವ್ರನ್ನ ಹಾಸ್ಪಿಟಲ್ಗೆ ಬಿಟ್ಟು ಬಂದೆ, ಯಾಕೋ ಮೂಡ್ ಸರಿ ಇರಲಿಲ್ಲ, ನಾನು ಎಲ್ಲೋ ಅವ್ರ ಕಡೆಯವ್ರ ಹಾಸ್ಪಿಟಲ್ ಇರ್ಬೋದು ಅಂತ ಅಂದ್ಕೊಂಡೆ, ಬನ್ನಿ ನಿಮ್ಮನ್ನೂ ಕೂಡ ಅದೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾಗೆ ಏನು ಹೇಳಿದರೆ ನೀವು ಆರಾಧನಾ ಅವರ ಹಾಸ್ಪಿಟಲಲ್ಲಿದ್ದಾರಾ ಅಂತಿದ್ದಾಗೆ ಹೌದು, ತುಂಬ ಬೇಜಾರಲ್ಲಿದ್ದರು, ಮೂಡಿ ಆಗಿದ್ರು ಅಂತಿದ್ದಾಗೆ ಸುಶಾಂತ್ಗೆ ಅರ್ಥ ಆಗ್ಬಿಡುತ್ತೆ, ಏನೋ ಖಂಡಿತ ಎಡವಟ್ಟಾಗಿದೆ, ಅವತ್ತು ಕೂಡ ಉಪವಾಸ ಇರ್ತೀನಿ, ಊಟ ಮಾಡೋದಿಲ್ಲ ಅಂತ ಹೇಳಿದರು. ಇದನ್ನೆಲ್ಲ ನೋಡ್ತಿದ್ರೆ ಅನ್ನಿಸ್ತದೆ ಏನೋ ಹೆಚ್ಚು ಕಡಿಮೆ ಮಾಡ್ಕೋತಿದ್ದಾರೆ ಇವರು, ಮೊದಲು ಹಾಸ್ಪಿಟಲ್ಗೆ ಹೋಗಿ ಇದನ್ನ ಏನು ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿ ದೊಡ್ಡಪ್ಪ ಮತ್ತು ಸುಶಾಂತ್ ಇಬ್ಬರು ಕೂಡ ಅದೇ ಆಟೋ ಡ್ರೈವರ್ ಜೊತೆ ಅದೇ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಈ ಕಡೆ ಸಿರಿ ಏನಿರ್ಬೋದು, ಏನಾದರೂ ಸಿಗ್ಬಹುದೇನೋ, ಯಾಕೆ ಏನು ಅಂತ ಅಂದ್ಕೊಂಡು ಆರಾಧನಾ ರೂಮ್ಗೆ ಹೋಗಿ ಎಲ್ಲ ಕೂಡ ಕದಡ್ತಿದ್ದಾಳೆ. ಫೈನಲಿ ಅವಳ ಕೈಗೆ ಒಂದು ಫೈಲ್ ಸಿಕ್ಕೇ ಬಿಡುತ್ತೆ. ಆ ಫೈಲ್ ಓದಿದ ತಕ್ಷಣ ಶಾಕ್ ಆಗುತ್ತೆ. Because ಅವಳು ಕಿಡ್ನಿಗೆ ಕೊಡೋದಕ್ಕೆ ಒಪ್ಕೊಂಡಂತಹ ಒಂದು ಫಾರ್ಮ್ ಅಲ್ಲಿರುತ್ತೆ, ಜೊತೆಗೆ ದುಡ್ಡು ಇಸ್ಕೊಂಡಿದ್ದು ಕೂಡ ಇರುತ್ತೆ. ಅದನ್ನು ಇಟ್ಕೊಂಡು ಬಂದಿದ್ದೆ, ಅಪ್ಪ ನಿಮ್ಮ ವಿಷಯ ಗೊತ್ತಾ, ಇಲ್ಲಿ ಏನು ಬರ್ತದೆ ಗೊತ್ತಾ, ಆರಾಧನಾ ಏನು ಮಾಡ್ದಾಳೆ ಗೊತ್ತಾ, ಅಮ್ಮನ ಆಪ್ರೇಷನ್ ದುಡ್ಡುಗೋಸ್ಕರ ಅವಳು ತನ್ನ ಕಿಡ್ನಿನೇ ಕೊಡೋಕೆ ಒಪ್ಕೊಂಡಿದ್ದಾಳೆ, ಅವಳಿಗೆ ಇವತ್ತು ಆಪ್ರೇಷನ್ ಇದೆ ಅಂತ ಹೇಳ್ತಿದ್ದಾಗ ಈ ಕಡೆ ಶಾಕ್ ಆಗ್ತಿದ್ದಾರೆ. ಆ ಕಡೆ ರೇವತಿ ಅವರಂತೂ ಕೈಯಲ್ಲಿರೋ ಲೋಟನೇ ಚೆಲ್ಬಿಟ್ರು. ನನ್ನ ಮಗಳು ಎಂಥದ್ದು ಕೆಲಸ ಮಾಡ್ಕೋತಿದ್ದಾಳೆ ಅಂತ ನಿಂತಲ್ಲೇ ಕುಸ್ತೋಗ್ತಿದ್ದಾರೆ, ಗೋಳಾಡ್ತಿದ್ದಾರೆ. ಈ ಕಡೆ ಏನು ಮಾಡೋದು, ಅವಳು ಏನಾದ್ರು ಕಿಡ್ನಿ ಕಳ್ಕೊಂಡು ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಖಂಡಿತ ಆಮೇಲೆ ನಮ್ಮ ಜೀವನಕ್ಕೆ ತೊಂದರೆ ಆಗಿಬಿಡುತ್ತೆ. ಯಾವುದೇ ಕಾರಣಕ್ಕೂ ಅವಳು ಕಿಡ್ನಿ ಕೊಡಬಾರ್ದು, ಆ ರೀತಿ ಅವಳನ್ನ ಲಾಕ್ ಮಾಡಬೇಕು, ಅವಳು ಆರೋಗ್ಯವಾಗಿದ್ರಷ್ಟೇ ಅಲ್ವಾ ನಮ್ಮ ಜೀವನ ನಡೆಯೋದು ಅಂತ ಅಪ್ಪ ಮಗಳು ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ಅಮ್ಮಂಗಂತೂ ತನ್ನ ಮಗಳದೇ ಯೋಚನೆ ಆಗ್ಬಿಟ್ಟಿದೆ. ನಂತರ ಈ ಕಡೆ ಆರಾಧನನ ಒಂದು ಆಪ್ರೇಷನ್ಗೆ ರೆಡಿ ಮಾಡಿಕೊಂಡು ಅವ್ರನ್ನ ಡ್ರೆಸ್ ಚೇಂಜ್ ಮಾಡಿಸಿ ಎಲ್ಲ ರೀತಿ ಪ್ರಿಪೇರ್ ಮಾಡಿ ವೀಲ್ ಚೇರ್ ಮೇಲೆ ಕೂರಿಸ್ಕೊಂಡು ಆಪ್ರೇಷನ್ ಥಿಯೇಟರ್ ಕಡೆ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಸುಶಾಂತ್, ದೊಡ್ಡಪ್ಪ ಹಾಗೆ ಆಟೋ ಡ್ರೈವರ್ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಆರಾಧನಾ ಅಂತ ವಿಚಾರಿಸ್ತಿದ್ದಾರೆ, ಹಾಗೆ ಎಲ್ಲ ಕಡೆ ಕೇಳ್ತಿದ್ದಾರೆ, ವಾರ್ಡೆಲ್ಲ ಹುಡುಕ್ತಿದ್ದಾರೆ. ಫೈನಲಿ ಆಪ್ರೇಷನ್ಗೆ ಹೋಗೋಕೆ ಬಂದಂಥ ಆರಾಧನಾ ಸುಶಾಂತ್ ಕಣ್ಣಿಗೆ ಬಿದ್ದೇ ಬಿಟ್ಲು. ಬಿದ್ದಿದ್ದೆ ಶಾಕ್ ಆಗ್ತಿದ್ದಾರೆ. ಈ ಕಡೆ ಆರಾಧನಾ ಅಂತ ಹೇಳಿ ಕಿರ್ಚ್ಕೋತಿದ್ದಾನೆ ಸುಶಾಂತ್. ಈ ಕಡೆ ಮುನಿಯಮ್ಮ ಶಾಕ್ ಆಗಿ ನೋಡ್ತಿದ್ದಾಳೆ. ಈ ಕಡೆ ಏನು ಮಾಡ್ತಿದ್ರ ನೀವು ಅಂತ ದೊಡ್ಡಪ್ಪ ಎಲ್ಲ ಕೇಳ್ತಿದ್ರೆ, ಅದು ಅದು ಅಂದಾಗ ಇದನ್ನೇನಾ ನೀವು ಅವತ್ತು ದುಡ್ಡು ಎಲ್ಲಿಂದ ತಂದ್ರಿ ಅಂದಾಗ ದೊಡ್ಡಪ್ಪ ಅಂತ ಸುಳ್ಳು ಹೇಳಿದ್ದು, ಏನು ಮಾಡೋಕ್ಕೆ ಹೊರಟಿದ್ದೀರಾ ನೀವು ಅಂತ ಕೇಳ್ತಿದ್ರೆ ಈ ಕಡೆ ಡಾಕ್ಟರ್ ಅಲ್ಲಿದ್ದಾರೆ, ಈ ಕಡೆ ಕಿಡ್ನಿ ಕೊಡ್ತಿರೋ ವಿಷಯ ಗೊತ್ತಾಗುತ್ತೆ. ಏನು ಮಾಡ್ತಿದ್ರ ಆರಾಧನಾ ನೀವು ಅಂದಾಗ ನನ್ನ ಅಮ್ಮನ ಆಪ್ರೇಷನ್ ಮಾಡಿಸ್ಬೇಕಿತ್ತು, ನಂಗೆ ದುಡ್ಡು ಬೇಕಿತ್ತು, ಅದಕ್ಕೆ ಹೊರತಾಗೆ ನನಗೇನೂ ಕೂಡ ದಾರಿ ತೋರಿಸ್ಲಿಲ್ಲ. ಈಗ ಅಮ್ಮ ಹುಷಾರಾಗಿದ್ದಾರಲ್ವ, ಒಂದು ಕಿಡ್ನಿ ಕಳ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ, ನೀವು ಸುಮ್ಮನಿರಿ, ಯಾವುದೇ ಕಾರಣಕ್ಕೂ ಇದು ಅಮ್ಮಂಗೆ ಗೊತ್ತಾಗಬಾರ್ದು ಅಂತ ಹೇಳ್ತಿದ್ದಾಳೆ. ಆದರೆ ಸುಶಾಂತ್ ಕೇಳಿಸ್ತಿಲ್ಲ, ಕೇಳಿಸ್ಕೋತಿಲ್ಲ. ಫೈನಲಿ ಇಲ್ಲಿ ಆಪ್ರೇಷನ್ ಆಗಬೇಕಾಗಿದೆ. ಇದ್ರ ನಡುವೆ ಒಂದು ಸಖತ್ ಟ್ವಿಸ್ಟ್ ಇದೆ. ಹಾಗಿದ್ರೆ ಅದೇನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.